ಚಿನ್ನ ಬೆಳ್ಳಿಯಲ್ಲಿ ಹೂಡಿಕೆ ಮಾಡಿದ್ರೂ ಕೂಡ ಇನ್ನು ಒಂದು ವರ್ಷದಲ್ಲಿ ನಿಮ್ಮ ಹತ್ರ 100 ರೂಪಾಯಿ ಇದ್ರೆ ಅದರಲ್ಲಿ ಒಂದು 10 ರೂಪಾಯಿಯನ್ನ ಚಿನ್ನ ಬೆಳ್ಳಿಯಲ್ಲಿ ಹಾಕಿ.
ಮುಂದಿನ ಒಂದು ವರ್ಷದ.
ಅದಕ್ಕೂ ಜಾಸ್ತಿ ಹಾಕ್ಬೇಡಿ. 10% of your total investment ಏನಿದೆ, ನಾನು ಈಗ ತಾನೇ ಹೇಳ್ದಂಗೆ ದೇವರು ಮತ್ತೆ ಸುಳ್ಳು ಹೇಳೋರು ಇವರಿಬ್ಬರು ಬಿಟ್ಟರೆ ಎಕ್ಸಾಕ್ಟ್ ಬಾಟಮ್ ಪೀಕನ್ನು ಹೇಳಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ನನಗೂ ಆಗೋದಿಲ್ಲ. ಆದರೆ ನನ್ನ 23 ವರ್ಷದ ಎಕ್ಸ್ಪೀರಿಯನ್ಸ್ ಏನಿದೆ ಇನ್ವೆಸ್ಟ್ಮೆಂಟ್ ಜಗತ್ತಿನಲ್ಲಿ, ಅದರ ಅನಾಲಿಸಿಸ್ ಮತ್ತು ಆರ್ಥಿಕವಾಗಿ ನಾವು ಏನೇನು ನಡೀತಾ ಇದೆ ನಮ್ಮ ಸುತ್ತಲೂ, ಇವಾಗ ನಾಳೆ ಇನ್ನೊಂದು ಯಾವುದೋ ಹೊಸ ಮಾಹಿತಿ ಬರ್ಬೋದು, ನಾನು ಅದನ್ನು ಇವತ್ತು ಡಿಸ್ಕಸ್ ಮಾಡಿಲ್ಲದೆ ಇರ್ಬೋದು. ಸೊ ಹಾಗಾಗಿ ನಾನು ಏನು ಹೇಳ್ತಾ ಇದ್ದೀನಿ, ಹೂಡಿಕೆ ದೃಷ್ಟಿಯಿಂದ ನೋಡೋದಾದರೆ, ಬಳಕೆ ದೃಷ್ಟಿಯಲ್ಲ, ಹೂಡಿಕೆ ದೃಷ್ಟಿಯಿಂದ ನೋಡೋದಾದರೆ, ನೆಕ್ಸ್ಟ್ ಒನ್ ಇಯರ್ಗೆ ಗೋಲ್ಡ್ ಸಿಲ್ವರಲ್ಲಿ ಜಾಸ್ತಿ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡಬೇಡಿ. ನನ್ನ ಪ್ರಕಾರ ನೆಗೆಟಿವ್ ರಿಟರ್ನ್ ಬಂದರೂ ಆಶ್ಚರ್ಯ ಪಡೋದು ಬೇಕಾಗಿಲ್ಲ.
ಅಂದ್ರೆ ಇಳಿಕೆ ಆದ್ರು, ಇವತ್ತು ನೀವು 1 ಗ್ರಾಮ್ ಗೋಲ್ಡ್ ತಗೊಂಡಿದ್ದೀರಾ, ಫಾರ್ ಎನ್ ಎಕ್ಸಾಂಪಲ್ 12,000 ರೂಪಾಯಿ ಕೊಟ್ಟು ಗೋಲ್ಡ್ ತಗೊಂಡಿದ್ದೀರಾ ಅಂದ್ರೆ, ಮುಂದಿನ ದೀಪಾವಳಿಯ ಒಳಗೆ ಅದು ಒಂದು ಚೂರು ಇಳಿದ್ರು
10,000 ಬಂದಿರ್ಬೋದು, 11,000 ಬಂದಿರ್ಬೋದು.
11,000ಕ್ಕಾಗಿರ್ಬಹುದು.